ಎಲ್ಲರಿಗೂ ಕೂಡ ನಮಸ್ಕಾರಗಳು ಹಾಗೂ ಸುಸ್ವಾಗತ. ಮತ್ತು ಸರ್ವರಿಗೂ ಕೂಡ ವಿಜಯದಶಮಿ ಹಾಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಈ ಒಂದು ಶುಭ ದಿನದಂದು ನಾನು ನಿಮ್ಮೆಲ್ಲರನ್ನ ಮತ್ತೆ ಬಹಳ ದಿನಗಳ ನಂತರ ಭೇಟಿಯಾಗ್ತಾ ಇದ್ದೇನೆ. ಇವತ್ತು ಒಂದು ಹೊಸ ಕನಸನ್ನು ಹೊತ್ತುಕೊಂಡು ಬಂದಿದ್ದೇನೆ ನಿಮ್ಮೆದುರುಗಡೆ. ನಿಮ್ಮೆಲ್ಲರ ಒಂದು ಕೋರಿಕೆ, ಹಾರೈಕೆ, ಆಶಯದಂತೆ ಇವತ್ತಿನ ದಿವಸ ಒಂದು ನಿರ್ಧಾರವನ್ನು ಕೂಡ ಮಾಡ್ತಾ ಇದ್ದೇನೆ. ನನ್ನ ಕನಸಿನ ಕೂಸನ್ನು ಕೂಡ ನಿಮ್ಮ ಎದುರುಗಡೆ ತಂದು ನಿಲ್ಲಿಸ್ತಾ ಇದ್ದೇನೆ. ಏನಪ್ಪ ಇದು ಅನ್ನೋದಾದರೆ, ಸೊ ನಾನು ಇವತ್ತು ಒಂದು ಹೊಸದಾಗಿರ್ತಕ್ಕಂತಹ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಯಾಕೆ ಅಂದರೆ ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ, ಕೇಳುವವರಿಹರೆಂದು ನಾಬಲ್ಲೆನದರಿಂದ ಹಾಡುವೆನು ಮೈದುಂಬಿ ಎಂದಿನಂತೆ. ಸೊ ಅನ್ನೋ ಮಾತಿನಂತೆ, ಏಕೆಂದರೆ ಅದು ತುಂಬ ಪ್ರಸ್ತುತ ಈ ಒಂದು ಸಂದರ್ಭದಲ್ಲಿ. ಒಂದಷ್ಟು ಜನ ನನಗೆ ಬಹಳ ಪ್ರೋತ್ಸಾಹವನ್ನು ನೀಡಿದ್ದೀರಿ, ಬೆಂಬಲವನ್ನು ನೀಡಿದ್ದೀರಿ, ಪ್ರೀತಿಯನ್ನು ನೀಡಿದ್ದೀರಿ. ಆ ನಿಟ್ಟಿನಲ್ಲಿ ಅವುಗಳಿಗೆ ನ್ಯಾಯವನ್ನು ಒದಗಿಸಬೇಕಾದಂತಹದ್ದು ನನ್ನ ಜವಾಬ್ದಾರಿಯಾಗಿರುತ್ತೆ. ಸೊ ಹಾಗಾಗಿ ನಿಮ್ಮನ್ನು ತಲುಪೋದಕ್ಕೆ ನಾನು ಮಾಧ್ಯಮಗಳನ್ನು ಹುಡುಕ್ತಾ ಇದ್ದಾಗ ನನಗೆ ಹೊಳೆದಿದ್ದು ಈ ಒಂದು ಮಾಧ್ಯಮ, ಈ ಒಂದು ಮಾರ್ಗ. ಈ ಒಂದು ಮಾರ್ಗದಲ್ಲಿ ನಿಮ್ಮ ಬೆಂಬಲದೊಂದಿಗೆ ನಮ್ಮ ದಾರಿಯನ್ನು ಸಾಗ್ತಾ ಹೋಗೋಣ ಅಂತ ಆಶಿಸ್ತಾ, ಸೊ ಹೊಸದಾಗಿರ್ತಕ್ಕಂತಹ ನಾನು ಪ್ರಾರಂಭ ಮಾಡ್ತಾ ಇರ್ತಕ್ಕಂತಹ ಯೂಟ್ಯೂಬ್ ಚಾನಲ್ ಯಾವುದು, ಏನು ಅನ್ನೋದನ್ನು ಇವತ್ತಿನ ದಿವಸ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಸೊ ನೋಡಿ, ಏನು ಈ ಒಂದು ಯೂಟ್ಯೂಬ್ ಚಾನಲನ್ನು ಆರಂಭ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಿದ್ರೆ ಅದಕ್ಕೆ ಏನಂತ ಹೆಸರಿಡೋಣ ಅಂತ ಅಂದಾಗ ನನಗೆ ನಿಮ್ಮ ಒಂದು ಪ್ರೀತಿಯಿಂದ ನೀವೇ ಸೂಚಿಸಿದಂತಹದ್ದೇ ಆದಂತಹ K P S C Kannada Deepti ಅನ್ನುವಂತಹ ಒಂದು ಹೆಸರನ್ನು ಅಂಕಿತವಾಗಿರಿಸಿದ್ದೇನೆ. ನನಗೂ ಬಹಳ ಸೂಕ್ತ ಅಂತ ಅನ್ನಿಸ್ತು. ಸೊ ಇದರ ಒಂದು ಕುರಿತಂತೆ ಮಾತನಾಡೋದಾದರೆ ಇದೊಂದು ದೀಪ್ತಿಯಾಗಿರಬೇಕು. ಯಾಕೆ ಅಂತ ಅಂದ್ಬಿಟ್ಟು ಹೇಳ್ತೇನೆ ನಿಮಗೆ. ಸೊ ಇದು ಒಂದು ಜ್ಞಾನ ಸಂಗಮ, ಹಾಗೆ ಇದೊಂದು ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿಗೊಂದು ನಿಲ್ದಾಣವಾಗಿರಬೇಕು ಅಂತಕ್ಕಂತಹದ್ದು ನನ್ನ ಕನಸಾಗಿದೆ. ಯಾಕಪ್ಪ ಈ ಎಲ್ಲ ಮಾತುಗಳು ಈ ಕುರಿತು ಹೇಳ್ತಾ ಇದ್ದೇನೆ ಅಂತಂದರೆ, ನಾನು ಮೂಲತಃ ಒಂದು ಹಳ್ಳಿಯಿಂದ ಬಂದಂತಹ ವಿದ್ಯಾರ್ಥಿಯಾಗಿದ್ದು, ನನ್ನ ಅನುಭವ ಏನಪ್ಪ ಅಂತಂದರೆ, ಹಳ್ಳಿನಲ್ಲಿ ಬಹುತೇಕ ಮಂದಿ ಬಹಳ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಇರ್ತಾರೆ. ಆದರೆ ಅವರಿಗೆ ಸೂಕ್ತವಾದಂತಹ ಮಾರ್ಗದರ್ಶನ ಹಾಗೂ ಬೆಂಬಲದ ಕೊರತೆಯಿಂದ, ಸಲಹೆ ಸೂಚನೆಗಳ ಕೊರತೆಯಿಂದ ಅವರುಗಳು ಮುಖ್ಯ ದ್ವಾರಕ್ಕೆ, ಮುಖ್ಯ ಮುಖ್ಯ ನೆಲೆಗೆ ಬರೋದರಲ್ಲಿ ಎಡವುತ್ತಾ ಇರ್ತಾರೆ. ಹಾಗಾಗಿ ನಾನು ಈ ಒಂದು ಮಾರ್ಗದ ಮೂಲಕ ನನ್ನ ಕೈಲಾದಷ್ಟು, ನನಗೆ ಸಾಧ್ಯವಾದಷ್ಟು ಸಹಕಾರವನ್ನು ನೀಡುವುದರ ಮೂಲಕ ಅಂತಹ ಪ್ರತಿಭಾನ್ವಿತ ವ್ಯಕ್ತಿಗಳನ್ನು ಮುಖ್ಯ ನೆಲೆಗೆ, ಸಮಾಜದ ಮುಖ್ಯ ನೆಲೆಗೆ, ಒಂದು ಗೌರವಾನ್ವಿತ ನೆಲೆಗೆ ತಂದು ನಿಲ್ಲಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡುವಂಥಕ್ಕೆ, ಆ ಒಂದು ಪ್ರಯತ್ನಕ್ಕೆ ಸಹಕಾರವನ್ನು ನೀಡುವಂತಹ, ಆ ಒಂದು ಯಶಸ್ಸಿನ ಮೆಟ್ ಶಿಖರಕ್ಕೆ ಒಂದೇ ಒಂದು ಮೆಟ್ಟಿಲಾಗುವಂತಹದ್ದಾದರೂ ಕೂಡ ಕನಸನ್ನು ಹೊತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ ಈ ಒಂದು K P S C Kannada Deepti ಅಂತಕ್ಕಂತಹ ಒಂದು ಯೂಟ್ಯೂಬ್ ಚಾನಲ್ ಮೂಲಕ. ಸೊ ಇದೊಂದು ಜ್ಞಾನ ಸಂಗಮ ಅಂತ ಅದಕ್ಕೋಸ್ಕರನೇ ಹೇಳಿದ್ದು, ಯಾಕೆಂದರೆ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಅಧ್ಯಯನ ಮಾಡ್ತಕ್ಕಂತಹದ್ದು. ಸೊ ನಾವೆಲ್ಲರೂ ಕೂಡ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನು ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಇದೊಂದು ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿಗೊಂದು ನಿಲ್ದಾಣ ಅಂತಲೇ ನಾನು ಭಾವಿಸ್ತೇನೆ. ಸೊ ಇದಕ್ಕೆ ನಿಮ್ಮ ಬೆಂಬಲ, ನಿಮ್ಮ ಸಹಕಾರ ಅತ್ಯಂತ ಅಗತ್ಯವಾಗಿರ್ತಕ್ಕಂತಹದ್ದು. ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು, ನೀವು ಹೆಚ್ಚು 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 ಶೇರ್ ಮಾಡಬೇಕು, ಹೆಚ್ಚು ಹೆಚ್ಚು ಇದನ್ನು ನೀವು ನೋಟಿಫಿಕೇಷನ್ ಆಗಿರಬೇಕು. ಸೊ ಈ ಎಲ್ಲ ಕೆಲಸವನ್ನು ನೀವು ಮಾಡ್ತಾ ಹೋದರೆ ನಮ್ಮ ಚಾನಲ್ ಇನ್ನಷ್ಟು ಹೆಚ್ಚು ಹೆಚ್ಚು ಬೆಳವಣಿಗೆಗೆ ಸಾಧ್ಯವಾಗತ್ತೆ. ಈ ಒಂದು ಚಾನಲ್ನಲ್ಲಿ ನಿಮಗೆ ಬೇಕಾದಂತಹ, ನಿಮ್ಮ ಪರೀಕ್ಷೆಗಳಿಗೆ ಬೇಕಾದಂತಹ, ಎಲ್ಲ ಪರೀಕ್ಷೆಗಳಿಗೆ ಅಗತ್ಯವಾದಂತಹ ಎಲ್ಲ ರೀತಿಯ ಮಾಹಿತಿಗಳನ್ನು ಸಂಪನ್ಮೂಲ ವ್ಯಕ್ತಿಗಳಿಂದ ನೀಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಹಾಗೂ ಏನು ಅಧ್ಯಯನ ಸಾಮಗ್ರಿಗಳ ಅವಶ್ಯಕತೆ ಇದೆ ಅವುಗಳನ್ನು ಕೂಡ ನೀಡುವಂತಹ ಪ್ರಯತ್ನವನ್ನು ನಾನು ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ನಾನು ಇಟ್ಕೊಂಡಿದ್ದೇನೆ. ಹಾಗಾಗಿ ನೀವು ಮಾಡಬೇಕಾಗಿರ್ತಕ್ಕಂಥ, ನೀವೇ ಕೇಳಿದಂತೆ ನಾನು ಈ ಒಂದು ಚಾನಲನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ, ನಿಮ್ಮ ಕೈಯಲ್ಲಿ ಇವತ್ತು ಇಟ್ಟಿದ್ದೇನೆ. ಇವು ಇದನ್ನು ನೀವು ಹೇಗೆ ಹೆಚ್ಚು ಹೇಗೆ ಹೇಗೆ ಬೆಳೆಸ್ತೀರಿ ಅನ್ನೋದ್ರ ಮೇಲೆ ನೀವು ಬೆಳೆಸೋದು ನಿಮ್ಮ ಜವಾಬ್ದಾರಿ. ಅದರ ಬೆಳವಣಿಗೆಗೆ ತಕ್ಕಂತೆ ನಾನು ನೀಡಬೇಕಾದಂತಹ ನ್ಯಾಯವನ್ನು ಒದಗಿಸ್ತಕ್ಕಂತಹದ್ದು ನನ್ನ ಜವಾಬ್ದಾರಿ. ಆ ನಿ ಆ ಜವಾಬ್ದಾರಿ ನನ್ನ ಮೇಲಿರುತ್ತೆ, ಮತ್ತು ಬೆಳೆಸ್ತಕ್ಕಂತಹ ಜವಾಬ್ದಾರಿ ನಿಮ್ಮ ಮೇಲಿರುತ್ತೆ ಅಂತ ಹೇಳ್ತಾ, ಸೊ ಹಾಗಿದ್ರೆ ನಾನು ಯಾರು ಇಷ್ಟೆಲ್ಲ ಮಾತನಾಡ್ತಾ ಇದ್ದೇನೆ, ಆದರೆ ನಾನು ಯಾರು ಅನ್ನೋದೇ ನಿಮ್ಗೆ ಯಾರಿಗೂ ಪರಿಚಯ ಆಗಿಲ್ವಾ? ಆಗಿದೆ, ಒಂದಷ್ಟು ಜನಕ್ಕೆ ನನ್ನ ಕುರಿತು ಪರಿಚಯ ಇದೆ. ಇನ್ನು ಹೊಸದಾಗಿ ಪರಿಚಯ ಇಲ್ಲದೆ ಇರತಕ್ಕಂತಹವರಿಗೆ ನಾನು ಹೇಳೋದಾದರೆ, ಸೊ ನನ್ನ ಹೆಸರು ಮಂಜುನಾಥ ಕೆ ಎಂ, ಕುಮ ಮಂಜುನಾಥ್, ಭಾವಜೀವಿ ಮಂಜು ಅಂತ ಅಂದ್ಬಿಟ್ಟು ಕರೆ ಕರೀತಾರೆ. ಸೊ ನಾನು B A, B E D, M A ಕನ್ನಡವನ್ನು ಓದ್ಕೊಂಡಿದ್ದೇನೆ. T E T, K SET, N E T ಪರೀಕ್ಷೆಗಳನ್ನು ಮೊದಲ ಪ್ರಯತ್ನದಲ್ಲೇ ಉತ್ತೀರ್ಣನಾಗಿದ್ದೇನೆ. ಸೊ ಹಾಗೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾರ್ಗದರ್ಶನವನ್ನು, ಸಲಹೆ ಸೂಚನೆಗಳನ್ನು, ತರಬೇತಿಯನ್ನು ನೀಡ್ತಕ್ಕಂತಹ ಒಂದು ಸಣ್ಣ ಕೈಂಕರ್ಯವನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೇನೆ. ಆ ಒಂದು ಹವ್ಯಾಸವನ್ನು ಇಟ್ಕೊಳ್ತಾ ಬಂದಿದ್ದೇನೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು K P S C Kannada Deepti ಅಂತಕ್ಕಂತಹ ಒಂದು ಯೂಟ್ಯೂಬ್ ಚಾನಲನ್ನು ಕೂಡ ಪ್ರಾರಂಭ ಮಾಡಿದ್ದೇನೆ. ನಿಮ್ಮೆಲ್ಲರ ಬೆಂಬಲವನ್ನು ನಿರೀಕ್ಷೆ ಮಾಡ್ತಾ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಕೆ ಪಿ ಎಸ್ ಸಿ ಈಗ ಮುಂದೆ ಇರತಕ್ಕಂತಹ F D A S D A ಪರೀಕ್ಷೆಗೆ ಸಂಬಂಧಪಟ್ಟಂತಹ, ಕನ್ನಡಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತಹ ಯಾವ ಪಠ್ಯಕ್ರಮ ಇದೆ ಆ ಪಠ್ಯಕ್ರಮವನ್ನು ಆಧರಿಸಿ ವಿಡಿಯೋಗಳನ್ನು ಮಾಡ್ತಾ ನಿಮ್ಮ ಮುಂದೆ ಬರ್ತಾ ಹೋಗ್ತೇನೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ನನಗೆ ಸಹಕಾರವನ್ನು ನೀಡ್ತೀರಾ ಅಂತ ಭಾವಿಸ್ತಾ ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ವಂದನೆಗಳು. ಮಂಜುನಾಥ.